ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಹನ್ನೆರಡು ತಿಂಗಳುಗಳಲ್ಲೇ ಶ್ರೇಷ್ಠ ಮಾಸವೆಂದರೆ ಶ್ರಾವಣ ಮಾಸ. ವಿಷ್ಣುವಿನ ನಕ್ಷತ್ರವಾದ ಶ್ರವಣ ನಕ್ಷತ್ರವು ಹುಣ್ಣಿಮೆಯಂದು ಬರುವುದರಿಂದ ಇದನ್ನು ಶ್ರಾವಣ ಮಾಸ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಮಾಸ ನಿಯಾಮಕ ಶ್ರೀಧರ ರೂಪಿ ವಿಷ್ಣುವಿನ ಪೂಜೆಯನ್ನು, ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನು, ಮನೋನಿಯಾಮಕರಾದ ಮಹಾರುದ್ರ ದೇವರನ್ನು, ಸರ್ವಮಂಗಳದಾಯಿನಿ ಶ್ರೀ ಗೌರೀದೇವಿಯನ್ನು ಈ ಮಾಸದಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ವಿಶೇಷವೆಂದರೆ ಈ ಶ್ರಾವಣ ಮಾಸದಲ್ಲಿ ಪತ್ನಿ ಸಮೇತ ಹರಿಹರ ಇಬ್ಬರನ್ನು ಪೂಜಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳು ಸಾಲು ಸಾಲಾಗಿ ಬರುತ್ತವೆ. ಆದ್ದರಿಂದ ಈ ಮಾಸವನ್ನು ಹಬ್ಬಗಳ ಮಾಸ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಬಂದಷ್ಟು ಹಬ್ಬಗಳು ಉಳಿದ ಯಾವ ಮಾಸದಲ್ಲಿ ಬರುವುದಿಲ್ಲ. ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಪೂಜೆ, ನಾಗರ ಪಂಚಮಿ, ಸಿರಿಯಾಳ ಸೃಷ್ಟಿ, ಶ್ರಾವಣ ಸಂಪತ್ತು ಶುಕ್ರವಾರ, ಶ್ರಾವಣ ಶನಿವಾರ, ವರಮಹಾಲಕ್ಷ್ಮೀ ವ್ರತ, ರಕ್ಷಾಬಂಧನ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹೀಗೆ ಅನೇಕ ಹಬ್ಬಗಳು ಬರುತ್ತವೆ. ಅದರಲ್ಲಿ ಶ್ರಾವಣ ಶನಿವಾರದ ಆಚರಣೆಗಳನ್ನು ಈಗ ನೋಡೋಣ. ಶ್ರಾವಣ ಶನಿವಾರಗಳಲ್ಲಿ ವಿಶೇಷವಾಗಿ ವೆಂಕಟೇಶ್ವರನಿಗೆ ಪೂಜೆ ಸಲ್ಲಿಸಲಾಗುತ್ತದೆ ಹಾಗೂ ತಿರುಪತಿಯ ವೆಂಕಟರಮಣನಿಗೆ ಕಾಣಿಕೆಯನ್ನು ತೆಗೆದಿಡುತ್ತಾರೆ. ಶ್ರಾವಣ ಶನಿವಾರದಂದು ಹನುಮಂತನನ್ನು ಆರಾಧಿಸಲಾಗುತ್ತದೆ ಹಾಗೂ ಅಶ್ವತ್ಥ ಕಟ್ಟೆಯ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಲಾಗುತ್ತದೆ. ಶ್ರಾವಣ ಶನಿವಾರದ ಅನೇಕ ಆಚರಣೆಗಳಲ್ಲಿ ಪಡಿ ಬೇಡುವ ಆಚರಣೆಯೂ ಒಂದು. ತಿರುಪತಿ ವೆಂಕಟೇಶ್ವರನು ಅನೇಕ ಜನರ ಮನೆ ದೇವರು ಅಂದರೆ ಕುಲದೇವರು ಆಗಿದ್ದಾನೆ. ತಿರುಪತಿ ವೆಂಕಟೇಶ ದೇವರು ಯಾರ ಮನೆಯ ಕುಲದೇವರು ಇರುವರೋ ಅಂತಹ ಅನೇಕ ಜನರ ಮನೆಯಲ್ಲಿ ಹಿಂದಿನ ಕಾಲದಿಂದಲೂ ಪಡಿ ಅಥವಾ ಗೋಪಾಳ ಬೇಡುವ ಪದ್ಧತಿ ಬಂದಿದೆ. ಹೀಗಾಗಿ ಇಂದಿಗೂ ಅನೇಕ ಜನ ಈ ಪಡಿ ಬೇಡುವ ಪದ್ಧತಿಯನ್ನು ಮುಂದುವರಿಸುತ್ತಾ ಬಂದಿದ್ದಾರೆ. ಮೊದಲಿಗೆ ಪಡಿ ಎಂದರೆ ಏನು ಎಂದು ತಿಳಿಯೋಣ. ಪಡಿ ಅಥವಾ ಕೆಲವು ಕಡೆ ಗೋಪಾಳ ಅಂತಲೂ ಕರೆಯುತ್ತಾರೆ. ಪಡಿ ಎಂದರೆ ಇದು ಒಂದು ತರಹದ ಭಿಕ್ಷೆ ಅಥವಾ ಮಧುಕರ ವೃತ್ತಿ ಅಂತಲೂ ಹೇಳಬಹುದು. ಹೆಚ್ಚಾಗಿ ಉಪನಯನವಾದ ವಟುಗಳು ಮನೆಯ ಅಕ್ಕಪಕ್ಕ ಕನಿಷ್ಠ ಐದು ಮನೆಗೆ ಹೋಗಿ ಪಡಿ ಬೇಡಬೇಕು.
ಇದರಿಂದ ಮನುಷ್ಯನ ಅಹಂಕಾರವು ತಗ್ಗುತ್ತದೆ ಹಾಗೂ ವಟುಗಳು ಮಧುಕರ ವೃತ್ತಿಯಿಂದ ಜೀವನದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಕಲಿಯುತ್ತಾರೆ. ಅವರಿಗೆ ಜೀವನದಲ್ಲಿ ನಯ, ವಿನಯ, ಆತ್ಮಸ್ಥೈರ್ಯ, ಧೈರ್ಯ ಬರುತ್ತದೆ. ಕೆಲವು ಕಡೆ ವಟುಗಳು ಇಲ್ಲದ ಪಕ್ಷದಲ್ಲಿ ಗಂಡಸರು ಪಡಿಬೇಡಲು ಹೋಗುತ್ತಾರೆ. ಶ್ರಾವಣ ಮಾಸದ ಪ್ರತಿ ಶನಿವಾರ ತಮ್ಮ ಕುಲದೇವರ ಪ್ರೀತ್ಯರ್ಥವಾಗಿ ತಮ್ಮ ಮನೆಯ ಅಕ್ಕಪಕ್ಕದ ಕನಿಷ್ಠ ಐದು ಮನೆಗಳಿಗೆ ಹೋಗಿ ಪಡಿ ಬೇಡುತ್ತಾರೆ. ಪಡಿ ಬೇಡಲು ಹೋಗುವ ವಟು ಅಥವಾ ಬ್ರಾಹ್ಮಣರು ಶ್ರಾವಣ ಮಾಸದ ಪ್ರತಿ ಶನಿವಾರ ಬೆಳಿಗ್ಗೆ ಎದ್ದು ಶುಚಿರ್ಭೂತರಾಗಿ ಮಡಿ ಶಲ್ಲೆಯನ್ನು ಧರಿಸಿ ವೆಂಕಟೇಶ್ವರನ ನಾಮ, ಶಂಖ, ಚಕ್ರ ಮುದ್ರೆಗಳನ್ನು ಧಾರಣ ಮಾಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರನಿಗೆ ಪೂಜೆ ಮಾಡಿ ಮನೆಯಲ್ಲಿಯೇ ವೆಂಕಟೇಶ್ವರನ ಭಾವಚಿತ್ರಕ್ಕೆ ಹೂಗಳನ್ನು ಹಾಕಿ ದೀಪವನ್ನು ಹಚ್ಚಿ ಕೈ ಮುಗಿದು ಒಂದು ಜೋಳಿಗೆ ಅಥವಾ ಪಡಿಪಾತ್ರೆಯನ್ನು ತೆಗೆದುಕೊಂಡು ಮನೆ ಮನೆಗೆ ಹೋಗಿ ಹೊಸ್ತಿಲ ಬಳಿ ನಿಂತು ಜೋರಾಗಿ ವೆಂಕಟರಮಣ ಗೋವಿಂದ ಗೋವಿಂದ ಎಂದು ಕೂಗಬೇಕು. ಕೆಲವರು ಶ್ರೀ ವೆಂಕಟೇಶಾಯ ಮಂಗಳಂ ಎಂದು, ಕೆಲವರು ಶ್ರೀ ರಂಗನಾಥಾಯ ಮಂಗಳಂ ಎಂದು, ಕೆಲವರು ಶ್ರೀ ಲಕ್ಷ್ಮೀ ನರಸಿಂಹಾಯ ಮಂಗಳಂ ಎಂತಲೂ ಹೇಳುತ್ತಾರೆ. ಅವರವರ ಪದ್ಧತಿಯಂತೆ ಅವರು ಹೇಳಿಕೊಳ್ಳಬಹುದು. ವಟು ಅಥವಾ ಬ್ರಾಹ್ಮಣರು ಮನೆ ಮುಂದೆ ಬಂದು ಈ ರೀತಿ ಕೂಗಿದಾಗ ಮನೆಯ ಹೆಣ್ಣು ಮಕ್ಕಳು ಮನೆಯಿಂದ ಮೂರು ಬೊಗಸೆ ಅಥವಾ ಮೂರು ಹಿಡಿ ಅಕ್ಕಿಯನ್ನು ತಂದು ಅವರ ಜೋಳಿಗೆಯಲ್ಲಿ ಅಥವಾ ಪಡಿ ಪಾತ್ರೆಯಲ್ಲಿ ಹಾಕಬೇಕು. ನಂತರ ಅವರ ಜೋಳಿಗೆಯಿಂದ ಸ್ವಲ್ಪ ಕಾಳು ಅಕ್ಕಿಯನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಸಮೃದ್ಧಿಯಾಗಿ ಮನೆಯಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ, ಎಲ್ಲವೂ ಅಕ್ಷಯವಾಗುತ್ತದೆ ಎಂದು ಹೇಳುತ್ತಾರೆ. ವಟು ಅಥವಾ ಬ್ರಾಹ್ಮಣರ ಜೋಳಿಗೆಯಲ್ಲಿ ಮೂರು ಬೊಗಸೆ ಅಕ್ಕಿ ಹಾಕಿದ ನಂತರ ಬೆಲ್ಲ ಹಾಗೂ ಯಥಾಶಕ್ತಿ ದಕ್ಷಿಣೆಯನ್ನು ದಾನ ಮಾಡಬೇಕು. ಅಕ್ಕಿ, ಬೆಲ್ಲ, ದಕ್ಷಿಣೆ ಇವುಗಳನ್ನು ಕಡ್ಡಾಯವಾಗಿ ಪಡಿ ಬೇಡುವ ಬ್ರಾಹ್ಮಣರಿಗೆ ಕೊಡಬೇಕು. ನಂತರ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಹಣ್ಣು, ತೆಂಗಿನಕಾಯಿ, ಧಾನ್ಯಗಳು ಹೀಗೆ ಯಾವುದನ್ನಾದರೂ ಬ್ರಾಹ್ಮಣರಿಗೆ ದಾನ ಕೊಡಬಹುದು. ಶ್ರಾವಣ ಮಾಸದಲ್ಲಿ ದಾನಕ್ಕೆ ತುಂಬ ಮಹತ್ವವಿದೆ. ಆದರೆ ತಮ್ಮ ತಮ್ಮ ಯಥಾಶಕ್ತಿಯಾಗಿ ದಾನಗಳನ್ನು ಕೊಡಬೇಕು. ಇವುಗಳನ್ನು ಕೊಡಲೇಬೇಕೆಂದು ಕಡ್ಡಾಯವಿಲ್ಲ. ಅನುಕೂಲವಿದ್ದವರು ಏನಾದರೂ ದಾನ ಕೊಡಬಹುದು, ಇಲ್ಲವಾದಲ್ಲಿ ಇಲ್ಲ. ಆದರೆ ಅಕ್ಕಿ, ಬೆಲ್ಲ, ದಕ್ಷಿಣೆ ಈ ಮೂರನ್ನು ಮಾತ್ರ ಕೊಡುವುದು ಕಡ್ಡಾಯವಾಗಿದೆ.
ಶ್ರಾವಣ ಮಾಸದ ಶನಿವಾರ ಪಡಿ ಬೇಡುವುದು ಒಂದು ವಿಶಿಷ್ಟ ಆಚರಣೆಯಾಗಿದೆ. ಹೀಗೆ ಶ್ರಾವಣ ಮಾಸದ ಮೊದಲ ಶನಿವಾರದಿಂದ ಕೊನೆಯ ಶನಿವಾರದವರೆಗೆ ಪ್ರತಿ ಶನಿವಾರ ಪಡಿ ಬೇಡಿ ಸಂಗ್ರಹಣೆ ಮಾಡಿದ ಅಕ್ಕಿ ಬೆಲ್ಲದಿಂದ ಅನ್ನ, ಪಾಯಸ ಇತ್ಯಾದಿ ಎಲ್ಲ ಅಡಿಗೆಯನ್ನು ಮಾಡಿ ಮನೆ ದೇವರಿಗೆ ಅಂದರೆ ಕುಲದೇವರಿಗೆ ನೈವೇದ್ಯ ಮಾಡಿ ಮನೆಯಲ್ಲಿ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕು. ಅದೇ ರೀತಿ ಪಡಿಯಲ್ಲಿ ಬಂದ ಎಲ್ಲ ದಕ್ಷಿಣೆಯನ್ನು ಕೂಡಿಸಿಟ್ಟು ತಮ್ಮ ಕುಲದೇವರ ದರ್ಶನಕ್ಕೆ ಹೋದಾಗ ಹುಂಡಿಯಲ್ಲಿ ಹಾಕಬಹುದು, ಇಲ್ಲವೇ ತೀರ್ಥಕ್ಷೇತ್ರಕ್ಕೆ ಬಳಸಬಹುದು. ಅಂತೂ ತಮ್ಮ ಕುಲದೇವರ ಪ್ರೀತ್ಯರ್ಥವಾಗಿ ಬೇಡಿ ತಂದ ಈ ಪಡಿಯನ್ನು ಅಂದರೆ ದಕ್ಷಿಣೆ, ಆಹಾರ ಸಾಮಗ್ರಿಗಳನ್ನು ಕುಲದೇವರಿಗೆ ಸಮರ್ಪಿಸಬೇಕು. ಇದರಿಂದ ತಮ್ಮ ಕುಲದೇವರ ಅನುಗ್ರಹಕ್ಕೆ ಪಾತ್ರರಾಗಬಹುದು.